ಕಾರ್ತಿಕ ಮಾಸದಲ್ಲಿ ಯಾವ ದೀಪ ಹಚ್ಚಿದರೆ ಈ ಯಾವ ಫಲಗಳು ಸಿಗುತ್ತೆ ನಿಮಗೆ ಗೊತ್ತಾ? ಕಾರ್ತಿಕ ಮಾಸವು ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸ. ಈ ತಿಂಗಳಲ್ಲಿ ದೀಪ ಹಚ್ಚುವುದು ಅತಿ ಪುಣ್ಯದ ಕಾರ್ಯ ಎಂದು ಪುರಾಣಗಳು ಹೇಳುತ್ತವೆ. ಪ್ರತಿ ಬಗೆಯ ದೀಪಕ್ಕೂ ವಿಭಿನ್ನ ಫಲವಿದೆ. ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಹಚ್ಚುವ ದೀಪದ ಫಲಗಳು. ತೈಲದ ದೀಪ, ಇದು ಸಾಂಪ್ರದಾಯಿಕ ದೀಪ. ಫಲ: ಪಾಪಕ್ಷಯ, ಮನೆಗಳಲ್ಲಿ ದೈವಿ ಶಾಂತಿ, ಆರೋಗ್ಯ ಮತ್ತು ಧನಪ್ರಾಪ್ತಿಯ ಆಗುತ್ತದೆ. ಎಳ್ಳೆಣ್ಣೆ ದೀಪ, ಶಿವನಿಗೆ ಅತ್ಯಂತ ಪ್ರಿಯವಾದ ಎಣ್ಣೆ ಇದು. ಫಲ: ಪಿತೃದೋಷ ನಿವಾರಣೆ, ಕರ್ಮಕ್ಷಯ, ಪಾಪ ಪರಿಹಾರ. ವಿಶೇಷವಾಗಿ ಶನಿವಾರ ಅಥವಾ ಸೋಮವಾರ ಹಚ್ಚಿದರೆ ಅತ್ಯುತ್ತಮ. ತುಳಸಿ ದೀಪ, ತುಳಸಿ ತೊಟ್ಟಿನಲ್ಲಿ ಅಥವಾ ತುಳಸಿಯ ಮುಂದೆ ದೀಪ ಹಚ್ಚುವುದು. ಫಲ: ಕುಟುಂಬದಲ್ಲಿ ಶಾಂತಿ, ವೈವಾಹಿಕ ಸುಖ, ಸಂತಾನ ಭಾಗ್ಯ. ಶಿವ ಹಾಗೂ ವಿಷ್ಣು ಇಬ್ಬರಿಗೂ ಇಷ್ಟ. ನೈವೇದ್ಯದ ದೀಪ, ತುಪ್ಪದಿಂದ ಹಚ್ಚುವ ದೀಪ. ಫಲ: ದೇವರ ಕೃಪೆ, ಧಾರ್ಮಿಕ ಬುದ್ಧಿ, ಸಂತೋಷ ಹಾಗೂ ಆತ್ಮಿ ಆಧ್ಯಾತ್ಮಿಕ ಶಕ್ತಿ ವೃದ್ಧಿಯಾಗುತ್ತದೆ. ಪಂಚಮುಖಿ ದೀಪ, ಐದು ದೀಪ ಹಚ್ಚುವುದು ಪಂಚಭೂತಗಳ ಸ್ಮರಣೆಗಾಗಿ. ಫಲ: ಪಂಚಭೂತ ಶುದ್ಧಿ, ದೈವಿಕ ರಕ್ಷಣೆ ಮತ್ತು ಎಲ್ಲ ದಿಕ್ಕುಗಳಿಗೂ ಸಮೃದ್ಧಿ. ದೀಪವನ್ನು ನದಿಯಲ್ಲಿ ಅಥವಾ ತೀರ್ಥದಲ್ಲಿ ಆರಿಸುವುದು. ಕಾರ್ತಿಕ ಹುಣ್ಣಿಮೆಯಂದು ನದಿ, ಸರೋವರ ಅಥವಾ ಕೆರೆಯಲ್ಲಿ ದೀಪ ಹರಿಸಿದರೆ ಫಲ: ಅನೇಕ ಜನ್ಮಗಳ ಪುಣ್ಯ, ಮೋಕ್ಷಪ್ರಾಪ್ತಿ, ಅಕಾಲ ಮರಣ ರಕ್ಷಣೆಯಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚುವ ಸಮಯಗಳು: ಪ್ರತಿದಿನ ಸಂಜೆ ಸೂರ್ಯಾಸ್ತ ಸಮಯದಲ್ಲಿ ಶಿವಲಿಂಗ ಅಥವಾ ತುಳಸಿ ಮುಂದೆ ದೀಪ ಹಚ್ಚುವುದು. ಸೋಮವಾರಗಳು ವಿಶೇಷ. ಕಾರ್ತಿಕ ಶನಿವಾರ ಪಿತೃಗಳಿಗೆ ಪುಣ್ಯ. ಕಾರ್ತಿಕ ಹುಣ್ಣಿಮೆ ಅತ್ಯಂತ ಮಹತ್ವದ ದಿನ. ದೀಪೋತ್ಸವ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವುದರ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.